ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಆಂದೋಲನ ನಿಮ್ಮ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಮ್ಮ ಹೆಜ್ಜೆಗಳಿಗೆ ಶಕ್ತಿಯಾಗಿ ನಿಲ್ಲಿರಿ. ವೀಕ್ಷಕರೇ, ಇದು ಕೃಷ್ಣನ ಮಾತು. ನಮ್ಮ ಶ್ರೀಕೃಷ್ಣನು ಬರಿಯ ದೇವರು ಅಲ್ಲ, ಆತನ ಲೀಲೆ ಅಪಾರ. ಆ ಲೀಲೆಗಳನ್ನು ನಾವು ಅರಿತುಕೊಳ್ಳಲು ಕೃಷ್ಣ ಜನ್ಮಾಷ್ಟಮಿ ಮತ್ತು ಕೃಷ್ಣೋತ್ಸವದ ಪಾರಣಿ ದಿನಗಳು ಪ್ರಸ್ತುತ ಸಂದರ್ಭಗಳಾಗಿವೆ. ಮಾತೆ ಯಶೋಧೆಯ ಪಾಲನೆಯಲ್ಲಿ ಬೆಳೆದ ಶ್ರೀಕೃಷ್ಣ ನಂದಗೋಪಾಲ. ಈ ನಂದಗೋಪಾಲನ ಲೀಲಾ ವಿನೋದಗಳಿಗೆ ಜಗದ ಜನರೆಲ್ಲ ಆನಂದವನ್ನೇ ಹೊಂದುತ್ತಾ ಸಾಗುತ್ತಿರುವುದು ನಮ್ಮ ಮುಂದೆ ಪ್ರಸ್ತುತವಾಗಿದೆ. ಇಂದಿಗೂ ಆತನ ಲೀಲೆಗಳಿಗೆ ಉಡುಪಿಯಲ್ಲಿ ನಡೆಯುವ ಕಡೆಗೋಲು ಕೃಷ್ಣನ ಮೊಸರು ಕುಡಿಕೆ ಉತ್ಸವವು ಆತನ ದರ್ಶನವನ್ನು ನಮ್ಮ ಕಣ್ಣುಗಳಿಗೆ ತಂದಿಡುತ್ತದೆ. ಶ್ರೀಕೃಷ್ಣನ ವ್ಯಕ್ತಿತ್ವವೇ ಅದ್ಭುತ. ಆತನ ಜೀವನದ ಪ್ರತಿ ಸಂದರ್ಭಗಳು ಇವತ್ತಿನ ಜೀವನದ ನಡಿಗೆಯಲ್ಲಿ ಅನುಕರಣೀಯವಾಗಿದೆ. ಅದಕ್ಕಾಗಿಯೇ ನಾವೆಲ್ಲ ಬಹುಸಂಖ್ಯಾತ ಭಾರತೀಯರು ಸಾವಿರಾರು ವರ್ಷಗಳಿಂದ ಶ್ರೀಕೃಷ್ಣನ ಸಂದೇಶಗಳನ್ನು, ನುಡಿ ಚಿಂತನೆಗಳನ್ನು ಅನುಸರಿಸುವ ಶ್ರೀಕೃಷ್ಣಾನುಯಾಯಿಗಳಾಗಿದ್ದೇವೆ ಎಂದರೆ ತಪ್ಪಾಗಲಾರದು. ಶ್ರೀಕೃಷ್ಣನ ಸದ್ಭಕ್ತರೇ, ನಾವು ನಮ್ಮ ಮನುಷ್ಯ ಜೀವನದ ಅನೇಕಾನೇಕ ಸಮಸ್ಯೆಗಳಿಗೆ ಸಮಾಧಾನ ತರುವ ಪರಿಹಾರ ಸೂತ್ರಗಳು ಕೃಷ್ಣನ ಬಾಲ್ಯದಿಂದ ಆತನ ನಿರ್ಯಾಣದ ತನಕದ ಎಲ್ಲ ಸಂದರ್ಭಗಳು ತನ್ನ ಲೀಲೆಗಳಿಂದ ಅಲೌಕಿಕ ಸಾಮರ್ಥ್ಯ ತೋರಿದ್ದಾನೆ. ಸೋದರ ಮಾವನಾದ ಕಂಸನನ್ನು ಸಂಹರಿಸಿದ ಬಳಿಕ ನಮ್ಮ ಕೃಷ್ಣ ಪರಮಾತ್ಮನಲ್ಲಿ ಮನಸ್ಸು ತಾನೇ ಮಥುರೆಯ ರಾಜನಾಗಲು ಬಯಕೆ, ಆಸೆ ತರಲೇ ಇಲ್ಲ ಎಂಬುದು. ಈ ವಿಚಾರವೇ ಆತನಿಗೆ ಅಧಿಕಾರದ ಬಗ್ಗೆ ನಿರಾಸಕ್ತಿ ಇತ್ತೆಂಬುದನ್ನು ಇವತ್ತಿನ ಸಂದರ್ಭದಲ್ಲಿ ಸ್ಮರಣೆಗೆ ತುಂಬಿಕೊಡುತ್ತದೆ. ಅಂದರೆ ಮೋಹದಿಂದ ಹೊರಗೆ ಇದ್ದಾತ ಈ ಶ್ರೀಕೃಷ್ಣ ಎಂಬುವ ಸಂದೇಶ ನಮಗೆ ಸಿಗುತ್ತದೆ. ಇಂಥ ಸಂದೇಶಗಳು ಆತನ ಪ್ರತಿ ನಡಿಗೆಯಲ್ಲಿ ಸಿಗುತ್ತಾ ಸಾಗುತ್ತದೆ. ಕೃಷ್ಣಕಾಲ ಇದು. ಕೃಷ್ಣನ ಇಂಥ ವಿಚಾರಗಳು ನಮ್ಮ ಮಕ್ಕಳಿಗೆ ಶಾಲಾ ದಿನಗಳಿಂದಲೇ ಮಂಥನಕ್ಕೆ ಪಠ್ಯದಲ್ಲಿ ಲಭ್ಯ ಮಾಡುವ ಅಗತ್ಯವಿದೆ. ಅಧಿಕಾರ, ಅಧಿಕಾರಕ್ಕಾಗಿ ವಂಚನೆಯಂತಹ ವಿಕೃತ ಆಲೋಚನೆಗಳು ಬೆಳೆದು ನಿಲ್ಲುವ ಯುವ ಭಾರತದ ಮನಸ್ಸು ಹೊಕ್ಕುವುದರ ಪ್ರಮಾಣಕ್ಕೆ ಒಂದಿಷ್ಟು ಹಿಡಿತ ಬಂದೀತು. ಒಟ್ಟಾರೆ ಮನುಷ್ಯನ ಪರಿಪೂರ್ಣ ಬದುಕಿಗೆ ಪರಮಾದರ್ಶದ ದರ್ಶನ ಈ ಕೃಷ್ಣ ಪರಮಾತ್ಮನಲ್ಲಿದೆ. ಆದ್ದರಿಂದ ಕೃಷ್ಣನನ್ನು ಆದರ್ಶವಾಗಿ ಬದುಕು ಕಟ್ಟಿಕೊಂಡು ಸಾರ್ಥಕ ಬದುಕು ಬಾಳಲು ನಂದಗೋಕುಲನನ್ನು ನಿತ್ಯ ಪೂಜಿಸುವ ಅಗತ್ಯವಿದೆ. ಜೊತೆಗೆ ಆತನ ಲೀಲೆಗಳಲ್ಲಿ ಇರುವ ಪಾಸಿಟಿವ್ ಸಂದೇಶಗಳನ್ನು ಕಡೆಗಣಿಸದೆ ಬದುಕಿನ ನಡಿಗೆಯ ಪ್ರತಿ ಹೆಜ್ಜೆಗಳಲ್ಲಿ ಅಳವಡಿಸಿಕೊಂಡು ಸಾಗುವ ಗುಣ ನಮ್ಮದಾಗಬೇಕಿದೆ. ಸದಾ ನಮ್ಮ ಬದುಕಿಗೆ ಬಾಳಿಸುವ ಶಕ್ತಿ ಕೊಡುವಾತ ಈ ಪುರುಷೋತ್ತಮ ನಿಯಾಮಕ ದೇವರ ದೇವ ಶ್ರೀ ಗೋವಿಂದ ಹರೇ ಕೃಷ್ಣ. ಆದ್ದರಿಂದ ಆತನ ಜನ್ಮದಿನದ ಆಚರಣೆಯಲ್ಲಿ ನಮೋ ನಮಃ ಎನ್ನೋಣ.
ಒಮ್ಮೆ ಶ್ರೀ ಗೋವಿಂದ ನಂದಗೋಪಾಲ ನಮೋ ನಮ ಎನ್ನೋಣವೇ. Cultural desk, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.